ಸತ್ತರೂ ಬೀಳೋದಿಲ್ಲ ಕೋಳಿ ಮಗಂದು ನಾವು ಆಡಬೇಕು ದೇವರನ್ನೇ ನೆಚ್ಚಿಕೊಂಡು.
ಹ್ಞೂ ಅಣ್ಣ, ಯಾವ ಅಣ್ಣ ನಿಮ್ಮದು?
ಅಣ್ಣ ನಮ್ದು ಬೆಳಿಗಾವಿ ಅಣ್ಣ, ಶಿಕಾರಿಪುರ ತಾಲೂಕು ಬೆಳಿಗಾವಿ.
ಬೆಳಿಗ್ಗೆವೆ. ಬೆಳಿಗ್ಗೆವೆ. ಎಷ್ಟು ವರ್ಷ ಆಯ್ತು ಹೋರಿ ತಂದಿದ್ದು?
ಹಾಂ, ಒಂದು ಏಳು ತಿಂಗಳಾದ ಅಣ್ಣ ತಮಿಳ್ನಾಡಿನ ತಗೊಂಬಂದು.
ತಮಿಳ್ನಾಡು ತಂದಿರೋದಾ?
ಹಾಂ ಅಣ್ಣ.
ಏನು ಹಬ್ಬ ನೋಡಿ ತಂದಿದ್ರೆ ಹಂಗೆ ತಂದಿದ್ರೆ?
ಹಾಂ, ಹಬ್ಬ ನೋಡಿ ತಗೊಂಬಂದಿದ್ದೇವೆ ಅಣ್ಣ.
ಹಬ್ಬ ನೋಡಿ ತಂದಿದ್ರೆ.
ಹಾಂ ಅಣ್ಣ.
ಈಗ ಆಕ್ಷನ್ ಹೋರೆ ಇದು ಪಿ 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 ಇದು ಹೋರೆ, ಆ, ಇದು ಸ್ಪೀಡ್ ಹೋರೆ.
ಅಲ್ಲಿ ಆಕ್ಷನ್ ನಿಂತ ಹಬ್ಬ ಮಾಡೈತಣ್ಣ ಇದು.
ಹಾಂ
ನಾವು ನಿಂತ ಹಬ್ಬ ಮಾಡಿದ್ವಿ ಅಂತ ಹೇಳಿ ತಗೊಂಬಂದೇವಿ.
ಹಾಂ ಹ್ಞೂ
ಒಂದು ಹಬ್ಬ ಮಾಡಿದೀವಿ, ಹೊಡೀತದ ಈ ಸಲ ಗೊತ್ತಾಗತ್ತಣ್ಣ.
ವೈ ಅಂದ್ರೆ ಹಬ್ಬ ಮುಗಿದ್ಮೇಲೆ ಲಾಸ್ಟ್ ಮೂಮೆಂಟು.
ಲಾಸ್ಟ್ ಮೂಮೆಂಟಿಗೆ ತಗೊಂಬಂದಿದ್ದೀವಿ, ಒಂದ ಹಬ್ಬ ಮಾಡಿದ್ದಣ್ಣ.
ಹಾಂ
ಅಲ್ಲೆಲ್ಲ ಹಬ್ಬ ನೋಡೇ ತಗೊಂಬಂದಿರೋದು, ಇಲ್ಲಿ ಒಂದ ಹಬ್ಬ ಮಾಡ್ಯಾವಣ್ಣ.
ಹಾಂ ಎಷ್ಟು ಜನ ಸೇರಿ ತಂದಿದ್ರಿ ಇದನ್ನ
ಇದನ್ನ ಹಂಗೆ ಎಷ್ಟು ಜನ ಅಂತ ಹೇಳಿದಣ್ಣ, ಹಂಗ ಫ್ರೆಂಡ್ ಸರ್ಕಲ್ ತಗೊಂಬಂದವಣ್ಣ.
ಫ್ರೆಂಡ್ ಸರ್ಕಲ್ನಾಗ?
ಹಾಂ ಅಣ್ಣ.
ಈಗ ಅಲ್ಲಿ ತಮಿಳ್ನಾಡಿಂದ ತರಬೇಕಾದ್ರೆ ಹಬ್ಬ ನೋಡಿ ತಂದಿದ್ರೆ ಹಂಗೆ ತಂದಿದ್ರೆ?
ಹಬ್ಬ ಲಾಸ್ಟ್ ಟೈಮ್ ನೋಡಿದ್ದಣ್ಣ, ನಮ್ಮ ಹುಡುಗ ನೋಡಿದ್ದ.
ಹಬ್ಬ ನೋಡಿ ತಂದಿದ್ರಿ.
ಹಬ್ಬ ನೋಡಿದ್ದ, ನಮ್ಮ ಹುಡುಗ ನೋಡಿದ್ದ.
ಹಾಂ.
ಅವ್ನ ಕಣ್ಣಾರೆ ನೋಡಿದ್ದ. ಕಣ್ಣಾರೆ ನೋಡಿ ಅವನೇ ಅವ್ನ ಫೋನಾಗೆ ವಿಡಿಯೋ ಮಾಡ್ಕೊಂಡ್ ಬಂದದ್ದ.
ಈಗ ಸ್ಪೀಡು, ನೀವು ಸ್ಪೀಡ್ ಹೋರಿ ಕಟ್ಟಕ್ಕೆ ಇಷ್ಟಪಡ್ತೀರಾ, ಆ್ಯಕ್ಷನ್ ಹೋರಿ ಇಷ್ಟ?
ಆ್ಯಕ್ಷನ್.
ಆ್ಯಕ್ಷನ್ ಹೋರಿ. ಈ ಹಿಂದೆ ಯಾವ್ದಾದ್ರು ಹೋರಿಗಳ ಜೊತೆಗೆ ಹಬ್ಬ ಮಾಡಿದ್ದೀರಾ?
ಹಾಂ, ಮಾಡಿದ್ವಿ.
ಯಾವ ಹೋರಿಗಳು?
ಭಾಳಷ್ಟು ಅದಾವಣ್ಣ.
ಭಾಳಷ್ಟು ಹೋರಿಗಳು. ಅಂದರೆ ಕೆಲವರು ಈ ಹೋರಿ ಹಬ್ಬದಾಗ ಭಾಳ ಆ್ಯಕ್ಷನ್ ಹೋರಿ ಭಾಳ ಇಷ್ಟಪಡೋರಿಗೆ ಭಾಳ ಜನ ಅದಾರ. ಕೆಲವರು ಸ್ಪೀಡ್ ಹೋರಿನ, ಕೆಲವರು ಪಿ ಪಿ ಹೋರಿ ಇಷ್ಟಪಡ್ತಾರೆ.
ಹ್ಞೂ.
ನೀವು ಆ್ಯಕ್ಷನ್ ಹೋರಿ ಇಷ್ಟಪಡ್ತೀರಿ. ಆ್ಯಕ್ಷನ್ ಹೋರಿನ ಯಾವ ಥರ ಇದು ಟ್ರೈನ್ ಮಾಡ್ತೀರಿ ಹಬ್ಬಕ್ಕೆ?
ಏನು ಬೆಳಗ್ಗೆ ಈಜು ಓಡ್ಸೋದು, ವಾಕಿಂಗ್ ಮಾಡ್ಸೋದು, ಡೈಲಿ ಫುಡ್ ಇಡೋದು, ಎಲ್ಲ ಥರದಲ್ಲಿ ಮಾಡ್ತಾವಣ್ಣ.
ಹಾಂ ಹ್ಞೂ ಏನು ಹುಡುಗ ಗ್ರೂಪ್ನೇ ತಂದಿರೋದು ಇದು?
ಹಾಂ, ಒಟ್ಟು ಹಂಗೆ ಹುಡ್ರು ಹುಡ್ರು ತಗೊಂಬಂದು.
ಹ್ಞೂ. ಹೋರಿಗೆ ಹೆಸರು ಅಂತ ಇಟ್ಟಿರಿ?
V P S hunter ಅಧಿಪತಿ ಅಂತ ಇಟ್ಟವಣ.
V P S hunter ಅಧಿಪತಿ. ಈಗ ಹೋರಿ ಎಷ್ಟು ಹಲ್ನಾಗ ಐತ್ರಿ ಇದು?
ಈಗ ಹೊಸಪೈ ಅಣ್ಣ.
ಹೊಸಬಾಯಿ. ಹೊಸಬಾಯಿ ಆದ್ಮ್ಯಾಗ ಎಷ್ಟು ವರ್ಷ ಹಬ್ಬ ಮಾಡ್ಬೋದು ಹೋರಿಗೆ?
ಎಂಟು ಹತ್ತು ವರ್ಷ ಮಾಡ್ಬೋದು, ಒಂದು ಎಂಟು ವರ್ಷ ಅಂದ್ರೆ ಮಾಡ್ಬೋದು.
ಎಂಟು ಹತ್ತು ವರ್ಷ ಮಾಡ್ಬೋದು. ಈಗ ಇಲ್ಲಿಗೆ ಬಂದು ಕರ್ನಾ ತಮಿಳ್ನಾಡಿಂದ ಇಲ್ಲಿಗೆ ಬಂದ್ಮ್ಯಾಗ ಇಲ್ಲಿ ಕರ್ನಾಟಕದ ಯಾವ ಥರ ಫುಡ್ ಕೊಡ್ತೀರಿ ಇವಕ್ಕೆ?
ಹಾಂ,
ಕರ್ನಾಟಕದಲ್ಲಿ ಯಾವ ಥರ ಫುಡ್ ಕೊಡ್ತೀರಿ ಇವಕ್ಕೆ?
ಹತ್ತಿ ಕಾಳು, ಗೊಂಜಾಳದ ಹಿಟ್ಟು, ಮತ್ತು ಶೇಂಗಾ ಶೇಂಗಾ ಹಿಂಡಿ.
ಹಾಂ ಹ್ಞೂ
ತಮಿಳ್ನಾಡಿಂದನೂ ಫುಡ್ ತರಿಸಿದ್ದೇವೆ, ಎರಡು ಚೀಲ. ಅದನ್ನು ಮಿಕ್ಸ್ ಮಾಡಿ ಎಲ್ಲ ಮಿಕ್ಸ್ ಮಾಡಿ ಕೊಡ್ತೀವಿ.
ಹ್ಞೂ ಕರ್ನಾಟಕಕ್ಕೆ ಬಂದ್ಮ್ಯಾಗ ಯಾವ್ದಾರು ಹಬ್ಬಕ್ಕೆ ಹಾಕಿದ್ರಿ ಹೋರಿದ್ದ?
ಒಂದು ಹಬ್ಬಕ್ಕೆ ಹಾಕಿದ್ವಿ ಅಣ್ಣ. ಅದು ಕರ್ನಾಟಕದ ಅಲ್ಲಿ ತಮಿಳ್ನಾಡಿಂದ ಬಂದು ಹದಿನೈದು ಒಂದು ಹದಿನೈದು ಇಪ್ಪತ್ತು ದಿನಕ್ಕೆ ಹಾಕಿದ್ವಿ.
ಹಾಂ.
ಹೋರಿಗೆ ಅಲ್ಲಿಗೆ ಇಲ್ಲಿಗೂ ತುಂಬ ವಾತಾವರಣ ಡಿಫ್ರೆಂಟ್ ಆಗಿರೋದ್ರಿಂದ ಅಲ್ಲಿ ನಿಂತು ಹಬ್ಬ ಮಾಡ್ತೀನಿ ಅಂತ ಮಾಡ್ಕೊಂತ ಅಪೇಕ್ಷೆ ಮೇರೆಗೆ ಹಾಕಿದ್ವಿ.
ಹ್ಞೂ
ಬಟ್ ಅಲ್ಲಿ ನಿಂತು ಹಬ್ಬ ಮಾಡಲಿಲ್ಲ, ಓಡ್ತು. ಈಗ ಈಗೆಲ್ಲ ರೂಢ ಆಗೈತೆ, ಅಡ್ಡಿ ಇಲ್ಲ. ಬಟ್ ಈ ಸರಿ ಹಬ್ಬಕ್ಕೆ ಹಾಕಿದಾಗ ಹೆಂಗೆ ಹಬ್ಬ ಮಾಡ್ತಂತ ನೋಡ್ಬೇಕು.
ಒಂದು ಹಬ್ಬಕ್ಕೆ ಹೋಗೋಕ್ಕಿಂತ ಮುಂಚೆಗೆ ಯಾವ ಥರ ತಯಾರಿ ಮಾಡ್ಕೊಂತೀರಿ ನೀವು?
ಏನು ಹುಡ್ರೆಲ್ಲ ರೆಡಿ ಆಗಿರ್ತಾರೆ.
ಹ್ಞೂ
ರಾತ್ರಿ ಒಂದು ಹನ್ನ ಹನ್ನೊಂದುವರೆ ಹನ್ನೆರಡು ಗಂಟೆ ಹಿಂಗೆ ಬಿಡ್ತೀವಿ.
ಹ್ಞೂ
ಎಲ್ಲ ಊಟ ಗೀಟ ಮಾಡ್ಕೊಂಡು, ಎಲ್ಲ ಸ್ನಾನ ಗೀನ ಮಾಡ್ಕೊಂಡು, ಎಲ್ಲ ಹುಡುಗರು ಅದೇ ರೀತಿಯಲ್ಲಿ ಎಲ್ಲ ಮಾಡ್ಕೊಂಡು ಹೋಗ್ತೀವಿ.
ಸಾಮಾನ್ಯ ಒಂದು ಹಬ್ಬಕ್ಕೆ ಹೋಗಿ ಬರೋಕಪ್ಪ ಅಂದ್ರೆ ಎಷ್ಟು ಖರ್ಚು ಬರ್ತೈತಿ?
ಬರುತ್ತೆ ಅಣ್ಣ, ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಬರುತ್ತೆ.
ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ.
ಈಗ ಇಪ್ಪತ್ತೈದು ಸಾವಿರ ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಖರ್ಚು ಮಾಡ್ತೀರಲ್ಲ, ಹಬ್ಬದ ಬಹುಮಾನದಲ್ಲಿ ಅಷ್ಟು ಲಾಭದ ನಿರೀಕ್ಷೆ ಮಾಡ್ತೀರಾ?
ಬಹುಮಾನಕ್ಕೋಸ್ಕರ ಹೋಗಲ್ಲ ಹಬ್ಬಕ್ಕೆ ನಾವು, ಖುಷಿ
ಹಾಂ, ಖುಷಿ ಖುಷಿ ಹಬ್ಬ ಮಾಡೋದು.
ಖುಷಿಗೋಸ್ಕರ ಹಬ್ಬ ಮಾಡ್ತೀವಿ. ಹುಡುಗ್ರ ಖುಷಿಗೋಸ್ಕರ, ನಮ್ಮ ಖುಷಿಗೋಸ್ಕರ ಹಬ್ಬ ಮಾಡ್ತೀವಿ. ಬಹುಮಾನಕ್ಕಂತ್ರ ಅಂತ ಆಸೆ ಇಟ್ಟು ಇವತ್ತಿನವರೆಗೂ ನಾವಿಲ್ಲಿ ಹಬ್ಬ ಮಾಡಿಲ್ಲ, ಖುಷಿಗಂತಾನೆ ಹಬ್ಬ ಮಾಡ್ತೀವಿ.
ಅಣ್ಣ, ಇದೊಂದೇ ಹೋರಿ ರೆಡಿ ಮಾಡ್ತಾ ಇದ್ದೀರಾ ಹಬ್ಬಕ್ಕೆ ಅಥವಾ ಬೇರೆ ಹೋರಿಗಳು ರೆಡಿ ಮಾಡ್ಕೊಂತ ಇದ್ದೀರಾ?
ಇಲ್ಲ ಅಣ್ಣ, ಇದ್ರ ಜೊತೆ ಇನ್ನೊಂದು ಹೋರಿ ಐತಣ್ಣ.
ಹಾಂ
ಆ, ತಮಿಳ್ನಾಡಿನ ತಗೊಂಬಂದಣ್ಣ ಕರಾದಿನ.
ಹಾಂ,
ಹಾಂ, ತಗೊಂಬಂದಣ್ಣ ಮೊನ್ನೆನ.
ಇದ ಕರ್ನಾ?
ಹಾಂ, ಇದೇ ಕರಣ.
ಅಂದರೆ ಇದು ಹಬ್ಬ ಮಾಡ್ಬೋದು ನಿರೀಕ್ಷೆ ಐತೆ?
ಹಾಂ, ಹಬ್ಬ ಮಾಡೋದು ನಿರೀಕ್ಷೆ ಮೇಲೆ ತಗೊಂಬಂದಣ್ಣ. ಅದು ಭಾರಿ ಸಿಗ್ತಾನ, ಭಾರಿ ಸೆಟ್ ಐತಣ್ಣ, ಯಾರಿಗೂ ಮುಟ್ಟ ಕೊಡಲ್ಲ ಅದು.
ಹಾಂ,
ಹಾಂ,
ಅಂದರೆ ಇದು ಎಷ್ಟು ತಿಂಗಳ ಕರ ಇರ್ಬೋದಾ? ಒಂದು ವರ್ಷದ
ಒಂದು ವರ್ಷಕ್ಕೆ ಹಾಂ.
ಒಂದು ವರ್ಷದ ಕರ ಇದೆ. ಹ್ಞೂ,
ಇಲ್ಲಾಂದ್ರೆ ಹೋರಿ ಹಾಕಲ್ಲ. ಇಲ್ಲ ಚೆನ್ನಾಗಿತ್ತು ಅಂದ್ರೆ ರಾತ್ರಿ ಎಲ್ಲರೂ ಹುಡ್ರಿಗೆಲ್ಲ ಹೇಳಿ ರಾತ್ರಿ ಎಲ್ಲ ವ್ಯವಸ್ಥೆ ಮಾಡ್ಕೊಂಡು, ರಾತ್ರಿ ಆಟೋ ಕೇಳ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡು, ಸ್ನಾನ ಮಾಡ್ಸ್ಕೊಂಡು ಎಲ್ಲ ಎಳ್ಕೊಂಡು ಹೋಗಿ ಬೆಳಗ್ಗೆ ದಾರಿ ತೋರಿಸಿ ಹತ್ತು ಹನ್ನೆರಡು ಗಂಟೆ ಮೇಲೆ ಜನ ಸೇರಿದ ಮೇಲೆ ಹೋರಿ ಬಿಡ್ತೇವಣ್ಣ. ಅಲ್ಲಿ ಮಟ್ಟ ಹೋರಿ ಬಿಡೋಲ್ಲ.
ಜನ ಸೇರಿದ ಮೇಲೆ ಬಿಡ್ತೀರಿ?
ಹಾಂ, ಜನ ಸೇರಿದ ಮೇಲೆ.
ಜನ ಸೇರಿದ ಮ್ಯಾಗ ಬಿಡ್ಬೇಕು ಅನ್ನೋದು ಯಾಕೆ ನಿಮ್ಮ ಉದ್ದೇಶ?
ಅದು ಜನ ಸೇರಿದ ಮೇಲೆ ಒಂದು ಸ್ವಲ್ಪ ಹೋರಿ ರಾಂಗ್ ಆಕ್ಕವು.
ಹಾಂ.
ಹಂಗಾಗಿ ಅದಕ್ಕೋಸ್ಕರ ಜನ ಸೇರಿದ ಮೇಲೆ ಹಬ್ಬ ಬಿಡೋದು ಹೋರಿನ.